Seven day challenge ತೊಗೊಳಕ್ಕೆ ರೆಡಿಯಾಗಿದ್ದೀರಾ? ಏನಾದರೂ ನೀವು ಈ ಸೆವೆನ್ ಡೇಸ್ ಚಾಲೆಂಜ್ನ ಕರೆಕ್ಟಾಗಿ ಮಾಡಿದ್ರೆ ನಿಮ್ಮಲ್ಲಾಗೋ ಚೇಂಜಸ್ಸನ್ನು ನೀವೇ ನೋಡಿ ದಂಗಾಗ್ಬಿಡ್ತೀರ. ಅಯ್ಯೋ, ಇಷ್ಟೊಂದು ನಾನು ಚೇಂಜ್ ಆಗಿಬಿಟ್ಟಿದ್ದೀನಾ ಅಂತ ಅಂದ್ಕೊಂಡು ಅಷ್ಟು ಅಷ್ಟು ಎಫೆಕ್ಟಿವ್ ಆಗಿರೋ ಅಂಥ ಸಿಂಪಲ್ ಆಗಿರೋವಂಥ ಸೆವೆನ್ ಡೇಸ್ ಚಾಲೆಂಜು ತೊಗೊಂಡ್ರೆ ಮಾತ್ರ ಏಳು ದಿನ ಖಂಡಿತವಾಗ್ಲೂ ಮಾಡಬೇಕು. ಕಷ್ಟ ಆಗತ್ತೆ ಸ್ವಲ್ಪ, ಬಟ್ ಮಾಡಿದರೆ ಮಾತ್ರ ಒಳ್ಳೆ ರಿಸಲ್ಟ್ಸ್ ಸಿಕ್ಕತ್ತೆ ನಿಮಗೆ. ಸೊ ನಿಮ್ಮಲ್ಲಿ ಬೇಕಾಗಿರೋ ಅಂಥ ಚೇಂಜಸ್ಸನ್ನು ನೀವೇ ಖಂಡಿತವಾಗ್ಲೂ ನೋಡ್ತೀರಾ. ನೀವು ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಬೇಕು ಪಾಸಿಟಿವ್ ಆಗಿ ಅನ್ನೋದಾದರೆ ಖಂಡಿತವಾಗ್ಲೂ ಈ ಸೆವೆನ್ ಡೇಸ್ ಚಾಲೆಂಜನ್ನು ಟ್ರೈ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನೀವು ಸೆವೆನ್ ಡೇ ಚಾಲೆಂಜನ್ನ ತೊಗೊಳ್ತಾ ಇದ್ದೀರಾ, ತೊಗೊಳ್ಳೋದಾದರೆ ಏನೆಲ್ಲ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ. ಸಿ ಸಿ ಜಿ ಮಾಡಬಾರ್ದು. ಫಸ್ಟ್ ಸಿ ಕಂಪ್ಲೇನಿಂಗು. ಯಾವುದೇ ವಿಷಯಕ್ಕೂ ಕೂಡ ಕಂಪ್ಲೇಂಟ್ ಮಾಡಬಾರ್ದು. ಓ, ಟ್ರಾಫಿಕ್ ಇದೆ ಜಾಸ್ತಿ, ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ. ಅಯ್ಯೋ, ಹಾಲಿನ ಬೆಲೆ ಜಾಸ್ತಿ ಆಗೋಗ್ಬಿಟ್ಟಿದೆ, ತರಕಾರಿ ಬೆಲೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಲೈಟೇ ಇಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ, ಈ ಥರದ್ದೆಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ದೀರಾ ಅಂತಂದರೆ ಏಳು ದಿನ ಚೂರು ಕಂಪ್ಲೇಂಟ್ ಮಾಡಿಕೊಡ್ದು. ಅಕಸ್ಮಾತ್ ನೀವೇನಾದ್ರು ಕಂಪ್ಲೇಂಟ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಯ್ತಲ್ವ, ಇವಾಗ ನಿಮ್ಗೆ ಅರಿವಾಗತ್ತಲ್ವ, ಅಯ್ಯೋ ನಾನು ಕಂಪ್ಲೇಂಟ್ ಮಾಡಿಬಿಟ್ಟೆ ಅಂತ. ನಿಮ್ಮಷ್ಟಿಗೆ ನೀವೇ ಒಂದೇನಾದ್ರು ಪನಿಷ್ಮೆಂಟ್ನ ಡಿಸೈಡ್ ಮಾಡ್ಕೊಳ್ಳಿ. ಬಸ್ಕಿ ಹೊಡೆಯೋದು ಮಾಡಿ. ಒಂದು ಕಂಪ್ಲೇಂಟ್ ಮಾಡಿದ ತಕ್ಷಣ ನಾನು ಐದು ಬಸ್ಕಿ ಹೊಡಿತೀನಿ ಅಂತ ಅಂದ್ಕೊಂಡು, ಇಲ್ಲ ಹತ್ತು ಬಸ್ಕಿ ಹೊಡಿತೀನಿ ಅಂತ. ಸೊ ನಿಮಗೆ ಅರಿವಾಗಿದ್ದ ತಕ್ಷಣ ನಾನು ಕಂಪ್ಲೇಂಟ್ ಮಾಡಿದೆ ಅಂತ ಹತ್ತು ಬಸ್ಕಿ ಹೊಡೀರಿ. ಸೊ ನೀವೇ ನೋಡ್ತೀರಾ ಒಂದು ದಿನದಲ್ಲಿ ಎಷ್ಟು ಸಲ ಬಸ್ಕಿ ಹೊಡಿತೀರಾ ನೀವು ಅಂತ ಹೇಳಿ. ಸೊ ಅಂದರೆ ಅಷ್ಟು ಸಲ ಕಂಪ್ಲೇಂಟ್ ಮಾಡಿರ್ತೀರಾ ಅಂತ ಅರ್ಥ. ಈ ಥರ ಯಾವ ಪನಿಷ್ಮೆಂಟ್ ಬೇಕಾದರೂ ನೀವು ನಿಮಗೋಸ್ಕರ ನೀವು ಮಾಡ್ಕೊಳ್ಬೋದು. ಆದರೆ ಏನು ಏಟ್ ಮಾಡಿಕೊಂಡು ನೋವು ಮಾಡ್ಕೊಳ್ಳೋ ಥರದ್ದು ಯಾವುದು ಪನಿಷ್ಮೆಂಟ್ಗಳನ್ನ ನಿಮಗೋಸ್ಕರ ನೀವು ಡಿಸೈಡ್ ಮಾಡಿಬಿಡಿ. ಬಸ್ಕಿ ಮಾಡಿ ಎಕ್ಸಸೈಸ್ ಆದಂಗೂ ಆಗುತ್ತೆ, ಕಂಪ್ಲೇಂಟನ್ನು ನಿಲ್ಸೋಕ್ಕೆ ಒಂದು ಕಾರಣವೂ ಸಿಕ್ಕತ್ತೆ. ಆಮೇಲೆ ಸೆವೆನ್ ಡೇಸು ಏನು ಕಂಪ್ಲೇಂಟ್ ಮಾಡ್ದಂಗೆ ಇದ್ದೀರಲ್ವಾ, ಕ್ರಿಬ್ ಮಾಡಬಾರ್ದು. ಅಯ್ಯೋ ಬರೀ ನನ್ನ ಜೀವನದಲ್ಲೇ ಈ ಥರದ್ದೆಲ್ಲ ಆಗ್ತಾಯಿದೆಯಲ್ವಾ, ಅಯ್ಯೋ ಅವ್ರು ನಮ್ಮನ್ನು ಕರೀಲೇ ಇಲ್ಲ, ಅಯ್ಯೋ ಅವ್ರು ನನ್ನ ನೋಡಿದ್ರು ಮಾತೇ ಆಡಿಸ್ಲಿಲ್ಲ, ಅಯ್ಯೋ ಇವ್ರು ಹಿಂಗೆ ಮಾಡಿದ್ರು, ಅಯ್ಯೋ ಅವ್ರು ಹಂಗೆ ಮಾಡಿದ್ರು ಅಂತ ಹೇಳಿ ಯಾರ ಬಗ್ಗೆನೂ ಏನೂ ನಿಮ್ಮ ಬಗ್ಗೆನೂ ನೀವು ಅಯ್ಯೋ ನಾನು ಬರೀ ನೆಗೆಟಿವೇ ಥಿಂಕ್ ಮಾಡ್ತೀನಿ, ಅಯ್ಯೋ ನನ್ನ ಕೈಲಿ ಪಾಸಿಟಿವೇ ಥಿಂಕ್ ಮಾಡೋಕ್ಕಾಗಲ್ಲ, ಏನೂ ಕೂಡ ಕ್ರಿಬ್ ಮಾಡಬಾರ್ದು. ಕ್ರಿಬ್ ಮಾಡಿದ ತಕ್ಷಣವೂ ಅಷ್ಟೇ ಹತ್ತು ಬಸ್ಕಿ ಹೊಡೀರಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ರಿಬ್ ಮಾಡಿದ್ದೀರಾ ನೀವು ಅಂತ. ಆಮೇಲೆ ನೆಕ್ಸ್ಟು ಜಿ. ಜಿ ಅಂದರೆ ಗಾಸಿಪ್ಪು. ಯಾರ ಬಗ್ಗೆನೂ ಗಾಸಿಪ್ ಮಾಡಲ್ಲ ನೀವು, ಆಯಿತಾ? ಯಾರ ಮನೇಲಿ ಏನಾದರೂ ಆಗೋಗ್ತಾ ಇರಲಿ, ನಿಮ್ಮ ಬೀದಿನಲ್ಲಿ ಏನಾದ್ರು ಆಗೋಗ್ತಾ ಇರಲಿ, ನಿಮ್ಮ ಮನೇಲಿ ಏನಾದ್ರು ಆಗೋಗ್ತಾ ಇರಲಿ, ಯಾರ ಬಗ್ಗೆನೂ ನೀವೇನು ಗಾಸಿಪ್ ಮಾಡಲ್ಲ, ಆಯಿತಾ? ಸೊ ಅಯ್ಯೋ ಅವ್ರ ಮನೇಲಿ ಹಿಂಗಾಗೋಯ್ತಂತೆ, ಇವ್ರ ಮನೇಲಿ ಹಿಂಗಾಗೋಯ್ತಂತೆ, ನಮ್ಮ ಮನೇಲಿ ಹಿಂಗಾಗೋಯ್ತಂತೆ ಅಂತಂದ್ಬಿಟ್ಟು ಯಾರ ಬಗ್ಗೆನೂ ಗಾಸಿಪ್ ಇಲ್ಲ, ಅದನ್ನು ಸ್ಟಾಪ್ ಮಾಡಬೇಕು. ಗಾಸಿಪ್ ಮಾಡಿದ್ರಿ ಅಂದಿದ ತಕ್ಷಣ ಹತ್ತು ಬಸ್ಕಿ ಹೊಡೀರಿ ನೀವು. ಈಗ ನಾನು ಬಸ್ಕಿ ಬಸ್ಕಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನೀವು ನಿಮ್ಮನ್ನು ನೀವು ಪನಿಷ್ ಮಾಡೋದ್ರಿಂದ ನಿಮಗೆ ಒಂದು ಅವೇರ್ನೆಸ್ ಬರುತ್ತೆ, ಒಂದು ಅರಿವಿಕೆ ಬರುತ್ತೆ. ಅಯ್ಯೋ ನಾನಿವಾಗ ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ, ಅಯ್ಯೋ ನಾನಿವಾಗ ಕ್ರಿಬ್ ಮಾಡ್ತಾಯಿದ್ದೀನಿ, ಅಯ್ಯೋ ನಾನಿವಾಗ ಗಾಸಿಪ್ ಮಾಡ್ತಾಯಿದ್ದೀನಿ ಅಂತ ಒಂದು ಅರಿವಿಕೆ ಬರುತ್ತೆ, ಆಯಿತಾ? ಆಮೇಲೆ ಇನ್ನೊಂದು, ನೀವು ಬಸ್ಕಿ ಹೊಡೆದಾಗೆಲ್ಲ ಎಷ್ಟು ಬಸ್ಕಿ ಹೊಡೆದ್ರಿ ಒಂದು ದಿನಕ್ಕೆ ಅಂತ ನೀವು ಲೆಕ್ಕ ಹಾಕಿದ್ರೆ ನಿಮಗೇ ಗೊತ್ತಾಗುತ್ತೆ ನೀವು ಎಷ್ಟು ಸಲ ಕ್ರಿಬ್ ಮಾಡಿದ್ದೀರಾ, ಕಂಪ್ಲೇಂಟ್ ಮಾಡಿದ್ದೀರಾ, ಗಾಸಿಪ್ ಮಾಡಿದ್ದೀರಾ ಅಂತ ಹೇಳಿ. ಈ ಕಂಪ್ಲೇನಿಂಗು, ಕ್ರಿಬ್ಬಿಂಗು, ಗಾಸಿಪ್ಪಿಂಗು ಇದೆಯಲ್ಲ, ಇದು ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿನಲ್ಲಿ ಹಾಕುವಂಥ ಬ್ರೇಕ್ಗಳು. ಸೊ ಇದರಿಂದ ನೀವು ಹೊರಗೆ ಬರಬೇಕು. ಇದೆಲ್ಲ ನಿಮಗೆ ರೆಡ್ ಸಿಗ್ನಲ್ಸ್ ಥರ, ಆಯಿತಾ? ಎಷ್ಟು ಸಲ ನೀವು ರೆಡ್ ಸಿಗ್ನಲಲ್ಲಿ ನಿಂತ್ಕೊಳ್ತೀರೋ ಅಷ್ಟೇ ನಿಮ್ಮ ಟೈಮ್ ವೇಸ್ಟ್ ಆಗ್ತಾ ಇದೆ. ನಿಮಗೆ ಬೇಡದೇ ಇರೋದ್ರ ಕಡೆಗೆ ನಿಮ್ಮ ಎನರ್ಜಿನ ಕೊಡೋದಕ್ಕಿಂತ ನಿಮಗೆ ಬೇಕಾಗಿರೋ ಕಡೆಗೆ, ಪಾಸಿಟಿವ್ ಥಿಂಕಿಂಗ್ ಕಡೆಗೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು, ನಿಮಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಯಾವಾಗ ನೀವು ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀರಾ, ಆವಾಗ ನೋಡಿ ನಿಮ್ಮ ಜೀವನದಲ್ಲಿ ಏನು ಬೇಕು ಅಂದ್ಕೊಂಡಿದ್ದೀರಾ ಅದನ್ನು ನೀವು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ತೀರಾ. ಇವಾಗ ಏನಾಗ್ಬಿಟ್ಟಿದೆ, ನೀವು ಈ ಕಂಪ್ಲೇನಿಂಗು, ಕ್ರಿಬ್ಬಿಂಗು, ಗಾಸಿಪ್ಪಿಂಗು ಎಲ್ಲ ಮಾಡಿಕೊಂಡು ಅದ್ರದ್ದು ದಾಳದೊಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ. ಸೊ ನೀವು ಅದರಿಂದ ಇವಾಗ ಹೊರಗಡೆ ಬರಬೇಕು. ಸೊ ಹೊರಗಡೆ ಬರೋಕ್ಕೆ ಬೇಕಾಗುವಂಥ ಈಸಿ ಆ್ಯಂಡ್ ಸಿಂಪಲ್ ಟೆಕ್ನಿಕ್ಸ್ ಇದೆಲ್ಲನೂ. ಸೊ ಇದನ್ನು ನೀವು ಒಂದು ವಾರ ಚಾಲೆಂಜ್ ಅಂತ ತಗೊಂಡು ಮಾಡಿ, ಆಮೇಲೆ ನೀವೇ ನೋಡ್ತೀರಾ ಹೇಗೆ ನೀವು ಈ ಚಾಲೆಂಜಲ್ಲಿ ಗೆದ್ದು ಹೊಸ ಮನುಷ್ಯರಾಗಿ ಹೊರಗೆ ಬರ್ತೀರಾ ನೀವು ಆಫ್ಟರ್ ಸೆವೆನ್ ಡೇಸು. ಸೊ ಇವಾಗ ನೀವು ಕಂಪ್ಲೇನಿಂಗು, ಕ್ರಿಬ್ಬಿಂಗು, ಗಾಸಿಪ್ಪಿಂಗು ಮಾಡಿ ಬಸ್ಕಿ ಹಾಕ್ತಾ ಇದ್ದೀರಾ ಅಂತಂದರೆ ಆವಾಗ ಒನ್ ಡೇ ಅದರಲ್ಲಿ ಹೋಯ್ತು. ಸೊ ಆಮೇಲೆ ತಿರ್ಗಾ ನೆಕ್ಸ್ಟ್ ಡೇಯಿಂದ ತಿರ್ಗಾ ಫಸ್ಟ್ ಡೇ ಅಂತ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ನೆಕ್ಸ್ಟ್ ಡೇ ತಿರ್ಗಾ ನೀವು ಬಸ್ಕಿ ಹೊಡೆದ್ರಿ ಅಂತಂದರೆ ತಿರ್ಗಾ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡಬೇಕು. ಸೊ ನಿಮ್ಮ ಸೆವೆನ್ ಡೇ ಚಾಲೆಂಜು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಯಾವತ್ತಿಂದ ನೀವೇನು ಕಂಪ್ಲೇಂಟ್ ಮಾಡಲ್ಲ, ಕ್ರಿಬ್ ಮಾಡಲ್ಲ, ಗಾಸಿಪ್ ಮಾಡಲ್ಲ, ಅವತ್ತಿನ ದಿನ ನಿಮ್ಮ ಸೆವೆನ್ ಡೇ ಚಾಲೆಂಜ್ ಸ್ಟಾರ್ಟ್ ಅಂತ. ಸೊ ಸೆವೆನ್ ಡೇಸ್ ನೀವು ಕಂಟಿನ್ಯೂಯಸ್ ಆಗಿ ಏನೂ ಕ್ರಿಬ್ ಮಾಡಿಲ್ಲ, ಕಂಪ್ಲೇಂಟ್ ಮಾಡಿಲ್ಲ, ಗಾಸಿಪ್ ಮಾಡಿಲ್ಲ ಅಂತಂದರೆ ಅಂದರೆ ಸೂಪರ್, ಒಂದನೇ ಮೆಟ್ಲು ಹತ್ತಿದ್ದೀರಾ ನೀವು ನಿಮ್ಮ ಮ್ಯಾನಿಫೆಸ್ಟಿಂಗ್ ಜರ್ನಿನಲ್ಲಿ, ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಜರ್ನಿನಲ್ಲಿ. ಈ ಆ್ಯಕ್ಟಿವಿಟಿ ಮಾಡೋದ್ರಿಂದ ನಿಮಗೇನು ಕಲಿಸುತ್ತೆ ಅಂತಂದರೆ, ಇದರಿಂದ ನಾವು ಹೇಗೆ ಹೊರಗೆ ಬರೋದು ಒಂದು, ಆಮೇಲೆ ಎರಡನೇದು ಈ ನೆಗೆಟಿವ್ ಥಿಂಕ್ ಮಾಡೋದ್ರಿಂದ ಎಷ್ಟು ಎನರ್ಜಿ ನಮ್ಮದು ವೇಸ್ಟ್ ಆಗ್ತಾ ಇದೆ ಅಂತ ಅಂದ್ಕೊಂಡು ಗೊತ್ತಾಗುತ್ತೆ ನಿಮಗೆ.
ಇದನ್ನೆಲ್ಲ ಬಿಟ್ಟು ಆದಮೇಲೆ ನಿಮ್ಮಲ್ಲಾಗುವಂಥ ಪಾಸಿಟಿವ್ ಚೇಂಜಸ್ ಏನು ಅಂತಂದರೆ, ನೀವು ಯಾರ ಕಡೆಗೂ ಏನೂ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಯಾರ ಮನೇಲಿ ಏನಾದ್ರು ಆಗೋಗ್ತಾ ಇರಲಿ, ಯಾರು ಏನಾದರೂ ಮಾಡ್ತಾ ಇರಲಿ, ಅದ್ರ ಬಗ್ಗೆ ಯಾವುದು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ನಿಮ್ಮ ಬಗ್ಗೆ ಮಾತ್ರ ನೀವು ಥಿಂಕ್ ಮಾಡ್ತೀರಾ, ನಿಮ್ಮ ಇನ್ನರ್ ಸೆಲ್ಫ್ ಬಗ್ಗೆ ಮಾತ್ರ ನೀವು ಥಿಂಕ್ ಮಾಡ್ತೀರಾ. ಆವಾಗ ನಿಮ್ಮಲ್ಲಿ ನಿಮಗೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಗತ್ತೆ. ಆಮೇಲಿಂದ ದಾರಿ ಕಾಣಿಸ್ತಾ ಹೋಗುತ್ತೆ ನಿಮಗೆ, ಇನ್ನೂ ಒಳ್ಳೆ ರೀತಿಯಲ್ಲಿ ಇನ್ನೂ ಪಾಸಿಟಿವ್ ಆಗಿ ನಿಮ್ಮ ಜೀವನಾನ ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅಂತ. ಸೊ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಸೆವೆನ್ ಡೇಸ್ ಚಾಲೆಂಜನ್ನು ತಗೊಳ್ಳಿ. ನೀವು ಕ್ರಿಬ್ ಮಾಡಬೇಡಿ, ಕಂಪ್ಲೇಂಟ್ ಮಾಡಬೇಡಿ, ಗಾಸಿಪ್ ಮಾಡಬೇಡಿ, ಸಿ ಸಿ ಜಿ ಖಂಡಿತವಾಗ್ಲೂ ಮಾಡಬೇಡಿ. ಆಮೇಲೆ ನೋಡಿ ಹೇಗೆ ನಿಮ್ಮ ಲೈಫು ಪಾಸಿಟಿವ್ ಆಗಿ ಚೇಂಜ್ ಆಗತ್ತೆ ಅಂತ ಹೇಳಿ ಟ್ರೈ ಮಾಡಿ ನೋಡಿ. ಆಮೇಲಿಂದ ಸೆವೆನ್ ಡೇಸ್ ಆದಮೇಲೆ ಹೇಗಾಯಿತು ನಿಮ್ಮ ಚಾಲೆಂಜು ಅಂತ ಹೇಳಿ ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಸೊ ಬೇರೆಯವರಿಗೂ ನೀವು ಇನ್ಸ್ಪೈರ್ ಮಾಡ್ಬೋದು. Thank you so very much for watching.